ಬಾಗಲಕೋಟೆಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಕೈ ಮೀರಿ ಹೋಗ್ತಾ ಇದೆ. ಸಮೀರವಾಡಿ ಗೋದಾವರಿ ಕಾರ್ಖಾನೆಗೆ ಹೋರಾಟಗಾರರು ನುಗ್ಗುಬಿಟ್ಟಿದ್ದಾರೆ. ಘಟನಾ ಸ್ಥಳಕ್ಕೆ ಪೊಲೀಸರು ಬರ್ತಾ ಇದ್ದಾರೆ. ಇದೀಗ ಕಬ್ಬು ಬೆಳೆಗಾರರು ನೇರವಾಗಿ ಸಕ್ಕರೆ ಕಾರ್ಖಾನೆ ಒಳಗಡೆ ನುಗ್ಗುಬಿಟ್ಟಿದ್ದಾರೆ ಅಂತ. ಸಮೀರವಾಡಿ ಸಕ್ಕರೆ ಕಾರ್ಖಾನೆ ಬಳಿಯಲ್ಲಿ ಉದ್ವಿಗ್ನ ವಾತಾವರಣ ಇದೆ. ಆಚೆಗಡೆ ಟ್ರ್ಯಾಕ್ಟರ್ಗಳು, ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು ಹೊತ್ತಿ ಉರಿಯೋದು ಮಾತ್ರ ನಮ್ಗೆ ಕಾಣಿಸ್ತಾ ಇದೆ. ಕಾರ್ಖಾನೆ ಒಳಗಡೆ ರೈತನ ಹೊಟ್ಟೆಯ ಸಂಕಟ ಹೊತ್ತಿ ಉರಿತಾ ಇದೆ. ಅಲ್ಲಿ ರೈತನ ಹೊಟ್ಟೆಯ ಸಂಕಟ ಇದೆಯಲ್ಲ, ಅದು ಹೊತ್ತಿ ಉರಿತಾ ಇದೆ. ಅಲ್ಲಿ ಕಷ್ಟಪಟ್ಟು ಬೆಳೀತಾನೆ, ಬೆಳೆದಂಥ ಬೆಳೆಗೆ ಒಂದು ಬೆಲೆ ಕೇಳ್ತಾ ಇದ್ದಾನೆ. ಪ್ರಕಾಶ್ ನಾಯಕ್ ಅವ್ರ ಹತ್ರ ಈಗಷ್ಟೇ ನಾನು ಮಾತಾಡ್ತಾ ಇದ್ದೆ. ಸಾರ್ವತ್ರಿಕವಾಗಿ FRP ಏನನ್ನ ಇದ್ಕೊಳ್ಳಿ, FRP ಏನಾದರೂ ಇದ್ಕೊಳ್ಳಿ ಸ್ವಾಮಿ, 3,500 ಫಿಕ್ಸ್ ಮಾಡಿಬಿಡಕ್ಕೆ ಹೇಳಿ. ಇವರು ವೈಜ್ಞಾನಿಕವಾಗಿ FRPನ ಹೇಗೆ ಡಿಸೈಡ್ ಮಾಡೋಕ್ಕೆ ಸಾಧ್ಯ? ಇವರು ಈ ಒಂದು ಇಳುವರಿ ವಿಚಾರದಲ್ಲಿ 20 ಕಿಲೋಮೀಟ್ರಲ್ಲಿ ಒಂದು ಮಣ್ಣಿನ ಗುಣ, ಒಂದು ಹವಾಗುಣ ಒಂದೇ ತೆರನಾದಂಥ ಒಂದು ಬೆಳೆ ಬರಬಹುದು. 120 ಕಿಲೋಮೀಟ್ರಿಂದ ತಗೊಂಡು ಬಂದುಬಿಟ್ಟು ಇವರು ಇರೋದೇ 15ರಿಂದ 20 ಕಿಲೋಮೀಟ್ರ್ ಒಳಗಡೆ ಇರ್ತಕ್ಕಂಥ ಕಬ್ಬನ್ನು ತಂದು ನೀವು ನುರಿಯಬೇಕು ಅಂತ 100 ಕಿಲೋಮೀಟ್ರಿಗೆ ಹೋಗಿ ಇವರು ಕಬ್ಬು ತರ್ತಾರೆ. ನೀವು FRP ಒಂದೇ ಥರ ಅಂತ ಹೆಂಗೆ ಫಿಕ್ಸ್ ಮಾಡ್ತೀರಿ ನೀವು? ಜೊತೆಗೆ ಇದನ್ನು ವೈಜ್ಞಾನಿಕವಾಗಿ ಅಳೆಯುವಂಥ ತಜ್ಞರು ಇದ್ದರೂ ಅಂಥವ್ರ ರಿಪೋರ್ಟನ್ನ ಹತ್ತಿರಕ್ಕೂ ಸೇರಿಸ್ಕೊಳ್ಳಲ್ಲ ಇವರು. ಅಂಥವ್ರ ವರದಿನೇ ಇವ್ರಿಗೆ ಬೇಕಾಗಿಲ್ಲ. ಇವ್ರಿಗೇನು ಬೇಕೋ ಅದು ಬರ್ಕೊಳ್ತಾರೆ, ಇವ್ರಿಗೇನು ಬೇಕೋ ಆಗಿರೋ ಆ ಒಂದು ರೀತಿಯಲ್ಲಿ ಬೆಲೆನ ಫಿಕ್ಸ್ ಮಾಡಿಬಿಡ್ತಾರೆ. ಏನು ಮಾಡೋಣ ಇದಕ್ಕೆ ನಾವು? ರೈತರು ಹೇಳುವಂತಹ, ತಜ್ಞರು ಹೇಳುವಂತಹ ಯಾವ ವರದಿಗಳು ಇವರಿಗೆ ಅವಶ್ಯಕತೆಯೇ ಇಲ್ಲ. ಸಕ್ಕರೆ ಕಾರ್ಖಾನೆ ಮಾಲೀಕ ಹೆಂಗೆ ಕುಣಿತಾನೋ ಆ ಥರ ಕುಣಿತಾರೆ ಇವರು. ಇವ್ರಿಗೆ ಸರ್ಕಾರದವ್ರಿಗೆ ಅಷ್ಟೇ ಗೊತ್ತಿರೋದು. ಇವ್ರು ಯಾರಿಗೂ ಇದರ ಒಂದು ವಿಚಾರದಲ್ಲಿ ಜವಾಬ್ದಾರಿ ಇಲ್ಲ ಅಂತ. ಇದೀಗ ಬಾಗಲಕೋಟೆ ಉಸ್ತುವಾರಿ ಆಗಿರ್ತಕ್ಕಂಥ RB Timmapur ಅವರು ನಮ್ಮೊಂದಿಗಿದ್ದಾರೆ. ತಿಮ್ಮಾಪುರ ಸರ್, ನಮಸ್ಕಾರ.
ನಮಸ್ಕಾರ
ಸರ್, ಈಗ ಇಲ್ಲಿ ಗೋದಾವರಿ ಶುಗರ್ಸು ಈ ಸಕ್ಕರೆ ಕಾರ್ಖಾನೆ ಬಳಿ ಇದ್ದಂತಹ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಬಿದ್ದುಬಿಟ್ಟಿದೆ. ಕೆಲ ರೈತರು ಸಕ್ಕರೆ ಕಾರ್ಖಾನೆ ಒಳಗಡೆ ನುಗ್ಗಿದ್ದಾರೆ ಅಂತ ಕೂಡ ಮಾಹಿತಿ ಇದೆ. ಏನು ಹೇಳಕ್ ಬಯಸ್ತೀರಿ ಸರ್? ಇಷ್ಟು ಕೈಮೀರಿ ಯಾಕೆ ಹೋಯಿತು ಪರಿಸ್ಥಿತಿ ಇಲ್ಲಿ ಅಂತ?
ಒಂದು ಕಡೆ ಏನಿದೆ, ಕಬ್ಬ ರೈತನಿಗೆ ಕಳಿಸ್ಬೇಕಂತಕ್ಕಂಥ ಉತ್ಸುಕತೆಯಲ್ಲಿದ್ದಾನೆ.
ಹ್ಮ್
ಲೇಟ್ ಆತಂದ್ರೆ ತನಗೆ ರಿಕವರಿ ಹಾಳಾಗ್ತಿದೆ ಅಂತಕ್ಕಂಥ ಭಾವನೆಯಿಂದ ಕೆಲವು ರೈತರು ಕಾರ್ಖಾನೆಗಳಿಗೆ ಕಬ್ಬನ್ನ ಒಯ್ತೀವಿ ಅಂತೇಳಿ ಅವ್ರದ್ದು ಹೋರಾಟ.
ಹ್ಮ್ ಹ್ಮ್
ಇನ್ನೊಂದು ಕಡೆ ಈ ಹೋರಾಟಗಾರರು ನಾವು ಕಬ್ಬು ಒಯ್ಬೇಡಿ, ನಮ್ಗಿಷ್ಟು ನಮಗೆ ಹಿಂದಿನ ಬಾಕಿ ಕೊಡಬೇಕು, ಅದು ಕೊಡಬೇಕು ಅಂತ ಹೋರಾಟಗಾರರು ಇವರು ಹೋರಾಟ ಮಾಡ್ತಕ್ಕಂಥದ್ದು.
ಹ್ಮ್
ಇದ್ರ ನಡುವೆ ಮುಖ್ಯಮಂತ್ರಿಗಳು ಕರೆದು ಸರ್ಕಾರದಿಂದ 50 ರೂಪಾಯಿ ಕೊಡ್ತಾ ಇದ್ದೀನಿ, ನೀವು ಫ್ಯಾಕ್ಟ್ರಿ ಮಾಲಕರು 250 ಕೊಡ್ಬೇಕಂತ ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಇದನ್ನ ರಾಜ್ಯಾದ್ಯಂತ ಎಷ್ಟೋ ಶುಗರ್ ಫ್ಯಾಕ್ಟ್ರಿಗಳು ಒಪ್ಕೊಂಡು ಎಲ್ಲ ಕಡೆ ಪ್ರಾರಂಭ ಆಗಿದೆ, ನಮ್ಮಲ್ಲಿನೂ ಪ್ರಾರಂಭ ಆಗಿದ್ದಾವೆ.
ಹ್ಮ್
ಇವು ಕೆಲವು ಫ್ಯಾಕ್ಟ್ರಿಗಳಲ್ಲಿ ಇವರು ನಮ್ಮ ಹೋರಾಟಗಾರರು ಹೋಗಿ ರೈತ ತಂದಂತ ಫ್ಯಾಕ್ಟ್ರಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಹ್ಮ್ ಹ್ಮ್
ಅದು ಯಾರು ಮಾಡಿದ್ದಾರೆ, ಏನು ಅಲ್ಲ ಅಂತಕ್ಕಂಥದ್ದು ತನಿಖೆಯಿಂದ ಹೊರಬರಬೇಕು.
ಹ್ಮ್
ಇದು ಘಟನೆ ನಡೀತಕ್ಕಂಥ.
ಫಿಕ್ಸ್ ಮಾಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ.
ಹ್ಞೂ
ಅದಕ್ಕಿಂತ ಹೆಚ್ಚಿಗೆ ಹಣ ಕೊಡ್ತಕ್ಕಂಥ ಕೆಲಸ ನಮ್ಮವ್ರು ಮಾಡ್ತಾ ಇದ್ದಾರೆ. ನಮ್ಮ ಸರ್ಕಾರ 50 ರೂಪಾಯಿ ಕೊಟ್ಟಿದೆ.
ಹ್ಞೂ ಹ್ಞೂ
ನಾನು ಫ್ಯಾಕ್ಟರಿ ಮಾಲೀಕರು ಹಾಗೂ ರೈತ ನಾನು ಮೀಟಿಂಗ್ಗಳು ಮಾಡ್ತಾ ಇದ್ದೀನಿ.
ಸರ್ ಸರ್ ನಿಮ್ಮ ಧ್ವನಿ ಸರಿಯಾಗಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ ಸರ್, ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ನೆಟ್ವರ್ಕ್ ಇಶ್ಯೂ ಇರಬೇಕು. ಹಾಂ
ನಾನು ಪ್ರಯತ್ನ ಅವ್ರ ಜೊತೆ ಮಾಡ್ತಾನೆ ಇದ್ದೀನಿ.
ಹಾಂ ಓಕೆ.
ಇಲ್ಲಿನೇ ಇದ್ದುಕೊಂಡು ಇವತ್ತು ಕ್ಯಾಬಿನೆಟ್ ಹೋಗ್ಲಾರ್ದೆ ಇವತ್ತೂ ಮೀಟಿಂಗ್ಗಳಿಗೆ ಅವ್ರು ಕರೆದಿದ್ದೆ.
ಹ್ಞೂ
ಇವತ್ತು ಮೀಟಿಂಗಿಗೆ ಬರ್ತಿದ್ದೀವಿ ಸರ್ ಅಂತ ಹೇಳಿದ್ರು.
ಹ್ಞೂ
ನಾ ಫ್ಯಾಕ್ಟ್ರಿ ಮಾಲಕರನ್ನು ಕರೆದಿದ್ದೆ.
ಹ್ಞೂ
ಅಷ್ಟರಲ್ಲೇ ಈ ಘಟನೆ ನಡೆದಿದೆ.
ಏನು ಮಾಡ್ಬೋದು ಸರ್ ಈಗ ನೆಕ್ಸ್ಟ್ ಏನು ಮಾಡಬಹುದು ಅಂತ ತಿಮ್ಮಾಪುರ ಸರ್?
ಫ್ಯಾಕ್ಟ್ರಿ ಮಾಲಕರು ನಮ್ಗೆ ಹೆಚ್ಚಿಗೆ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತೇಳಿ ಖಡಾಖಂಡಿತವಾಗಿ ಅವ್ರಿಗೆ ನಮ್ಮ ಫ್ಯಾಕ್ಟ್ರಿದೆಲ್ಲ ಲೆಕ್ಕಾಚಾರ ತೆಗೆದು ಅವ್ರು ಹೇಳ್ತಾ ಇದ್ದಾರೆ.
ಹ್ಞೂ
ಇವರು ನಮ್ಗೆ ಹೆಚ್ಚಿಗೆ ಬೇಕು ಹಣ ಅಂತಕ್ಕಂಥದ್ದು ಇವರು ವಾದ.
ಹ್ಞೂ
ಎರಡರಲ್ಲಿ ನಾನು 4 ದಿವಸದಿಂದ ಸಮನ್ವಯತೆ ಸಾಧಿಸಿ ಸರಿ ಮಾಡಲಿಕ್ಕೆ ನನ್ನ ಪ್ರಯತ್ನ ನಾನು ಮಾಡ್ತಾ ಇದ್ದೀನಿ.
ಹ್ಞೂ
ಇನ್ನೊಂದು ಕಡೆ ರೈತರು ನಮ್ಮ ಕಬ್ಬಿನ ತೊಂದರೆ ಆಗ್ತಿದೆ, ನಾವು ಕಳಿಸ್ತೀವಿ ಅಂತ ಅವರು ಹೋರಾಟಗಾರರು 4-5 ದಿವಸದಿಂದ ಇವ್ರು ಹಂಗೆ ಹೋರಾಟ ಕಂಟಿನ್ಯೂ ಇದೆ.
ಹ್ಞೂ ಹ್ಞೂ
ಇದ್ರ ಪ್ರಯತ್ನ ನಾನು ಫ್ಯಾಕ್ಟ್ರಿ ಮಾಲಕರು ಹಾಗೂ ರೈತ ಸಂಘದವ್ರ ಜೋಡಿ ಆ ಸಹಾನುಭೂತಿಯಿಂದ ಇದನ್ನ ಬಗೆಹರಿಸಲಿಕ್ಕೆ ನನ್ನ ಪ್ರಯತ್ನ ಹಾಗೆ ಮುಂದುವರಿತಾ ಇದೆ.
ಹ್ಞೂ
ನಾನು ವಿನಂತಿ ಮಾಡ್ಕೋತೀನಿ, ಹೋರಾಟಗಾರರಲ್ಲಿ ಇಂಥ ಘಟನೆ ಆಗಬಾರ್ದು, ಇಂಥ ಘಟನೆಗೆ ಯಾರು ಕಾರಣೀಭೂತರಾಗಬಾರ್ದು.
ಇಲ್ಲ, ಕಾರ್ಖಾನೆ ಮಾಲೀಕರೇ ಬೆಂಕಿ ಹಚ್ಚಿಬಿಟ್ಟಿದ್ದಾರೆ ಅಂತ ರೈತರು ಹೇಳ್ತಾ ಇದ್ದಾರೆ ತಿಮ್ಮಾಪುರ ಸರ್. ಕಾರ್ಖಾನೆ ಮಾಲೀಕರೇ ಮಾಡಿರೋ ಕೆಲಸ ಇದು ಅಂತ.
ಅದನ್ನ ರಿಪೋರ್ಟ್ ಬರಲಿ, ಅದು ರಿಪೋರ್ಟ್ ಅಲ್ಲಿ ಪೊಲೀಸರು ಇದ್ದಾರೆ, ರಿಪೋರ್ಟ್ ಬಂದಿಲ್ಲ, ನನ್ನ ಕೈ ಸೇರಿಲ್ಲ.
ಹ್ಞೂ ಹ್ಞೂ
ಈಗ ತಾನೇ ಘಟನೆ ಆಗಿದೆ.
ಹ್ಞೂ
SP ಅವ್ರ ಕಡೆಯಿಂದ ರಿಪೋರ್ಟ್ ತರಿಸಿ ಯಾರು ಮಾಡಿದ್ದಾರೆ ಏನು ಮಾಡಿದ್ದಾರೆ ಅದನ್ನ ನೋಡ್ಬೇಕಾಗತ್ತೆ.
ರಿಕವರಿ ರೇಟ್ ಮೇಲೆ ಡಿಸೈಡ್ ಮಾಡಬೇಡಿ ಇದನ್ನ. ಏನಂದರೆ 20 ಕಿಲೋಮೀಟರ್ ಒಳಗಡೆ ತರಿಸ್ಕೋಬೇಕು ಕಬ್ಬನ್ನ, 100 ಕಿಲೋಮೀಟ್ರ್ 120 ಕಿಲೋಮೀಟರ್ ತರಿಸ್ತಾ ಇದ್ದಾರೆ ಇವರು. ಒಂದೇ ಥರ ರೇಟ್ ಇರೋಕ್ಕೆ ಹೇಗೆ ಸಾಧ್ಯ? 20 ಕಿಲೋಮೀಟರ್ ವ್ಯಾಪ್ತಿಲಿ ಮಾತ್ರ ಮಾಡಬೇಕು ಮತ್ತು ರಿಕವರಿ ರೇಟ್ ಏನೇ ಇರಲಿ 3,500 ಕೊಡಿ ಅಂತ ಪ್ರಕಾಶ್ ನಾಯಕ್ ಅವ್ರು ಕೇಳ್ತಾ ಇದ್ರು ತಿಮ್ಮಾಪುರ ಸರ್ ಆಗಲೇ.
ಇಲ್ಲ, ಅದು ಏನಾಯ್ತು, ರಿಕವರಿ ಬೇಸ್ ಮೇಲೆ ಸರ್ಕಾರ ಮಾಡಿತ್ತು.
ಹ್ಞೂ ಹ್ಞೂ
ಆ ನಂತರ ನಾವು ಮಾತುಕತೆ ಮಾಡಿದ ನಂತರ ರಿಕವರಿ ತೆಗೆದಾಕಿ 3250 ಅವ್ರು ಕೊಡುದು, 50 ಸರ್ಕಾರ ಕೊಡುದು ಅಂತೇಳಿ ಒಪ್ಪಿಗೆ ಆಯ್ತು.
ಹ್ಞೂ
ನಿನ್ನೆ ತಾನೇ ಅವ್ರ ಜೊತೆ ನಾವು ಮಾತಾಡಿದ್ದೀವಿ.
ಹ್ಞೂ ಹ್ಞೂ
ತದನಂತರ 250 ಒಮ್ಮೆ ಹಾಕಬೇಕು, ಹಿಂದಿನ ಬಾಕಿ ಕೊಡಬೇಕು ಅಂತಕ್ಕಂಥ ಡಿಮಾಂಡ್ ಇಟ್ಟರು.
ಹ್ಞೂ ಹ್ಞೂ
ಅದನ್ನು ನಾವು ಇವತ್ತು ಚರ್ಚೆ ಮಾಡಿ ಇವತ್ತು ಒಪ್ಪಿಗೆ ಪಡ್ಕೊಂಡು ಎರಡರಲ್ಲಿ ಒಂದಕ್ಕೆ ನಾವು ಒಪ್ಕೋತೀವಿ ಅಂತೇಳಿ ಇವರು ಹೇಳಿದ್ರು, ಅವರು ಒಪ್ಕೊಂಡಿದ್ರು.
ಹ್ಞೂ ಹ್ಞೂ
7 ಗಂಟೆಗೆ ಇಲ್ಲಿ ಬರ್ತೀವಿ ಅಂತ ಹೇಳಿದ್ರು. ನಾನು ತಹಶೀಲ್ದಾರ್ ಆಫೀಸಲ್ಲಿ ಕೂತ್ಕೊಂಡಿದ್ದೆ.
ಹ್ಞೂ
7 ಗಂಟೆಗೆ ಅನ್ನೋದ್ರಲ್ಲಿ ಈ ಘಟನೆ ನಡೆದಿದೆ.
ಹ್ಞೂ
ಇದನ್ನ ಏನಾಗಿದೆ ಅನ್ನೋದನ್ನ ರಿಪೋರ್ಟ್ ಬಂದಿಲ್ಲ. ರಿಪೋರ್ಟ್ ಬಂದ ನಂತರ ತಮ್ಮ ಜೊತೆ ಮಾತಾಡ್ತೇನೆ.
Thank you RV Timmapur sir. ಸಾಕಷ್ಟು ವಿಷಯಗಳ ಬಗ್ಗೆ ಮಾತಾಡಿದ್ರಿ.
Thank you.
Thank you so much TV5 ಜೊತೆ ಮಾತನಾಡಿದ್ದಕ್ಕಾಗಿ.